ಜಾತಿ ಗಣತಿ ದಂಗಲ್ನಲ್ಲಿ ಮತ್ತೊಂದು ಟ್ವಿಸ್ಟ್, ಮತ್ತೊಂದು ಸರ್ವೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಪ್ರಬಲ ಸಮುದಾಯದ ಒತ್ತಡಕ್ಕೆ ಮಣಿದಿದೆ ಸರ್ಕಾರ. ಸರ್ಕಾರದ ಜಾತಿ ಲೆಕ್ಕಾಚಾರ ಯಶಸ್ವಿ ಆಗತ್ತಾ? ಮೂಲದ ಪ್ರಕಾರ ಸದ್ಯ ಜಾತಿ ಸರ್ವೆ ಕಷ್ಟ ಕಷ್ಟ. ಮತ್ತೊಂದು ಸರ್ವೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಪ್ರಬಲ ಸಮುದಾಯದ ಒತ್ತಡಕ್ಕೆ ಮಣಿದಿದೆ ಸರ್ಕಾರ. ಸದ್ಯಕ್ಕೆ ಜಾತಿ ಗಣತಿ ಅನುಮಾನ ಅಂತಲೂ ಹೇಳಲಾಗ್ತಾ ಇದೆ. ಸದ್ಯ ಜಾತಿ ಸರ್ವೆ ಕಷ್ಟ ಕಷ್ಟ, ಜಾತಿ ಗಣತಿ ಅನುಮಾನ ಯಾಕೆ ಗೊತ್ತಾ? ಸರ್ಕಾರದ ಜಾತಿ ಲೆಕ್ಕಾಚಾರ ಯಶಸ್ವಿಯಾಗುತ್ತಾ? ಜಾತಿ ಗಣತಿ ದಂಗಲ್ ಬಹಳ ಜೋರಾಗಿ ನಡೀತು. ಈಗ ಜಾತಿ ಗಣತಿ ದಂಗಲ್ನಲ್ಲಿ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಮತ್ತೊಂದು ಸರ್ವೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಆದ್ರೆ ಈಗ ಸದ್ಯಕ್ಕೆ ಜಾತಿ ಗಣತಿಯೇ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂತ ನೋಡಿದ್ರೆ ಈಗಾಗಲೇ ಶಾಲಾ ಕಾಲೇಜುಗಳು ಆರಂಭ ಆಗಿದೆ. ಮೊದಲನೇದಾಗಿ ನೋಡೋದಾದ್ರೆ ಶಾಲಾ ಕಾಲೇಜುಗಳು ಆರಂಭ ಆಗಿದೆ ಈಗಾಗಲೇ. ಜಾತಿ ಗಣತಿ ಅಂತ ಅಂದಾಗ ಸರ್ವೆಗೆ ಶಿಕ್ಷಕರು, ಉಪನ್ಯಾಸಕರು ಅಗತ್ಯ ಇದೆ. ಆದ್ರೆ ಶಾಲಾ ಕಾಲೇಜುಗಳೀಗ ಆರಂಭ ಆಗಿರೋದ್ರಿಂದ ಶಿಕ್ಷಕರು, ಉಪನ್ಯಾಸಕರು ಸಿಗಲ್ಲ. ಮತ್ತೊಂದು, ಗ್ರಾಮೀಣ ಭಾಗದಲ್ಲಿ ಕೃಷಿ ಚಟುವಟಿಕೆ ಆರಂಭ ಆಗಿದೆ. ಮಳೆಗಾಲ ಆರಂಭ ಆಗಿದೆ, ಎಲ್ಲೆಡೆ ಮಳೆ ಸುರಿತಾ ಇದೆ, ಕೃಷಿ ಚಟುವಟಿಕೆ ಕೂಡ ಆರಂಭ ಆಗಿದೆ, ರೈತರು ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಮಾಹಿತಿಯನ್ನ ನೀಡೋದಕ್ಕೆ ಅಲಭ್ಯರಾಗ್ತಾರೆ ರೈತರು. ಕೂಲಿ ಕಾರ್ಮಿಕರಿಂದಲೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡೋದು ಅಸಾಧ್ಯವಾಗತ್ತೆ. ಬೇರೆ ಬೇರೆ ಕಡೆ ಕೂಲಿಗೆ ಅಂತ ತೆರಳಿರ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸೋದಕ್ಕೂ ಕೂಡ ಪ್ಲಾನ್ ಇದೆ. ಇವೆಲ್ಲವೂ ಜಾತಿ ಸರ್ವೆ ನಡೆಸೋದಕ್ಕೆ ಬಹಳ ಕಷ್ಟ ಕಷ್ಟ ಅನ್ನೋ ವಾತಾವರಣ ಕ್ರಿಯೇಟ್ ಮಾಡಿದೆ. ಚುನಾವಣೆ ವೇಳೆ ಸರ್ವೆಯಿಂದ ರಾಜಕೀಯ ಸಮಸ್ಯೆ ಆಗತ್ತೆ. ಈ ಎಲ್ಲ ಕಾರಣಕ್ಕಾಗಿ ಸದ್ಯಕ್ಕೆ ಜಾತಿ ಗಣತಿ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಈಗ ಜಾತಿ ಗಣತಿ ದಂಗಲ್ನಲ್ಲಿ ಸಿಗ್ತಾ ಇರೋ ಮತ್ತೊಂದು ಟ್ವಿಸ್ಟ್, ಜಾತಿ ಸರ್ವೆ ನಡೆಸೋದಕ್ಕೆ ಸರ್ಕಾರ ಏನೋ ನಿರ್ಧಾರ ಮಾಡಿದೆ, ಬಟ್ ಈಗ ಸದ್ಯದ ಮಟ್ಟಿಗೆ ಅದು ಕಷ್ಟ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಏನ್ ಸ್ಟೇಟಸ್ ಇದೆ ಈಗ ಇದ್ರದ್ದು?
ಹೈಕಮಾಂಡ್ ಸೂಚನೆಯಂತೆ ಮತ್ತೊಂದು ಜಾತಿ ಸರ್ವೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ನಾಳೆ ನಡೀತಕ್ಕ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅಧಿಕೃತ ನಿರ್ಧಾರ ಆಗತ್ತೆ. ಅರವತ್ತು ದಿನಗಳ ಒಳಗೆ ಒಂದು ಹೊಸದಾಗಿ ಸರ್ವೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ, ನಿರ್ಣಯವನ್ನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಗತ್ತೆ. ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಆಗಿರ್ತಕ್ಕಂಥ ಜಾತಿ ಜನಗಣತಿ ವರದಿಯನ್ನ ಸ್ವೀಕಾರ ಮಾಡ್ತಕ್ಕ ಅಂಗೀಕಾರ ಮಾಡ್ಕೊಳ್ತಕ್ಕಂಥದ್ದು. ಈ ಒಂದು ಗಣತಿಯಲ್ಲಿರ್ತಕ್ಕಂಥ ವರದಿಗಳು, ಮಾಹಿತಿಗಳು ಹಳೇದಾಗಿರುವ ಕಾರಣಕ್ಕೆ ಹೊಸದಾಗಿ ಜಾತಿಯ ಸರ್ವೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬರಲಿರುವಂತ ಸಚಿವ ಸಂಪುಟ ಸಭೆ ಜಾತಿ ಸರ್ವೆ ಮಾಡ್ಲಿಕ್ಕೆ ನಿರ್ಧಾರ ದಿನಾಂಕವನ್ನು ಕೂಡ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಅರವತ್ತು ದಿನಗಳ ಅವಧಿಯೊಳಗೆ ಸರ್ವೆ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಲೆಕ್ಕಾಚಾರ. ಆದರೆ ಸರ್ಕಾರದ ಲೆಕ್ಕಾಚಾರ ಒಂದು ಸರಿಯಾದ ಕಾರ್ಯಸೂಚಿಯಲ್ಲಿ ಜಾರಿ ಆಗ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತದೆ. ಯಾಕೆಂದ್ರೆ ಈಗಾಗಲೇ ಶಾಲಾ ಕಾಲೇಜುಗಳು ಆರಂಭ ಆಗಿರುವಂತ ಹಿನ್ನೆಲೆಯಲ್ಲಿ ಸಮೀಕ್ಷೆ ಮಾಡಬೇಕಾಗಿದ್ದ, ಸರ್ವೆ ಮಾಡಬೇಕಾಗಿರ್ತಕ್ಕಂಥ ಟೀಚರ್ಗಳು, ಉಪನ್ಯಾಸಕರು ಲಭ್ಯ ಆಗುದಿಲ್ಲ. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ದಸರಾ ರಜೆವರೆಗೆ ಕಾಯಲೇಬೇಕಾಗತ್ತೆ. ಅಲ್ಲಿವರೆಗೆ ಇದು ಕಷ್ಟ ಸಾಧ್ಯ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದ್ ಕಡೆ ಈಗಾಗಲೇ ಮುಂಗಾರು ಆರಂಭಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೃಷಿ ಚಟುವಟಿಕೆಗಳು ಆರಂಭಗೊಂಡಿದೆ. ಕೃಷಿ ಚಟುವಟಿಕೆಗಳು ಆರಂಭಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮನೆಯಲ್ಲಿ ಯಾರು ಕೂಡ ಲಭ್ಯ ಇರುವುದಿಲ್ಲ. ಜೊತೆಗೆ ಇದನ್ನ ಲಭ್ಯ ಅಂದ್ರೆ ಯಾವುದೇ ರೀತಿ ಮಾಹಿತಿ ಕೊಡ್ಲಿಕ್ಕೆ ರೈತರು ಸಿಗೋದಿಲ್ಲ. ಜೊತೆಗೆ ಕೃಷಿ ಚಟುವಟಿಕೆಯಲ್ಲಿ ಕೃಷಿ ಕೂಲಿ ಕಾರ್ಮಿಕರು ಕೂಡ ತೊಡಗಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ಅಂದ್ರೆ ದುಡಿಯೋ ವರ್ಗ ತೊಡಗಿಸ್ಕೊಂಡಿರ್ತಾರೆ. ಅವರು ಕೂಡ ಹೊಲಗದ್ದೆಗಳಲ್ಲಿ ಇರ್ತಾರೆ, ಅವರು ಕೂಡ ಮನೆಯಲ್ಲಿ ಇರುವುದಿಲ್ಲ, ಅವರಿಂದಲೂ ಕೂಡ ಮಾಹಿತಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಎರಡನೇ ಸಮಸ್ಯೆ. ಮೂರನೇ ಸಮಸ್ಯೆ, ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಅಲ್ಲಿ ಒಂದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಮಾಡಬೇಕು ಅನ್ನೋದು ಸರ್ಕಾರ ಲೆಕ್ಕಾಚಾರ. ಈ ರೀತಿಯಾಗಿರ್ತಕ್ಕಂಥ ಸರ್ವೆ ಮಾಡೋದ್ರಿಂದ ಇದರ ಮಾಹಿತಿಗಳು ಸಹಜವಾಗಿ ಬಹಿರಂಗ ಆಗೋದ್ರಿಂದ, ಅನಧಿಕೃತವಾಗಿ ಬಹಿರಂಗ ಆಗೋದ್ರಿಂದ ಸಹಜವಾಗಿ ರಾಜಕೀಯ ಪಕ್ಷಗಳ ಮೇಲೆ ಇದು ಗಂಭೀರವಾದಂತಹ ಪರಿಣಾಮಗಳು ಉಂಟು ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಈ ರೀತಿಯಾಗಿರುವಂತಹ ಕ್ಲಿಷ್ಟ ಸಮಸ್ಯೆಗಳು ಇರುವ ಕಾರಣಕ್ಕಾಗಿ ದಸರಾ ರಜೆಯ ಸಂದರ್ಭದಲ್ಲಿ ಶಿಕ್ಷಕರನ್ನು ಬಳಕೆ ಮಾಡಿಕೊಂಡು ಏನಾದ್ರೂ ಕೂಡ ಸಮೀಕ್ಷೆ ಮಾಡುವಂತ, ಸರ್ವೆ ಮಾಡುವಂತ ಲೆಕ್ಕಾಚಾರ ಸರ್ಕಾರ ಹಾಕಿದ್ದೆ ಆದ್ರೆ ಅದು ಕಡಿಮೆ ಅವಧಿಯ ಒಂದು ರಜೆ ಆಗಿರುತ್ತೆ. ಅಲ್ಲಿ ಟೀಚರ್ಗಳ ಲಭ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ಇದು ಸದ್ಯಕ್ಕಂತೂ ಆಗೋದಿಲ್ಲ. ಒಂದು ಸರ್ಕಾರ ಅನಿಸಿದ ರೀತಿಯಲ್ಲಿ ಇದನ್ನ ಜಾರಿ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಸರ್ವೆ ಮಾಡ್ತಕ್ಕಂತ ರಾಜ್ಯ ಸರ್ಕಾರದ ನಿರ್ಧಾರದ ಒಟ್ಟಾರೆ ಉದ್ದೇಶ ಸಕಾರಾತ್ಮಕವಾಗಿ ಜಾರಿ ಆಗ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ. ಎಲ್ಲವೂ ಕೂಡ ಅಂದುಕೊಂಡಂತೆ ಆಗ್ಬೇಕಾದ್ರೆ ಮುಂದಿನ ಮೇವರೆಗೂ ಕೂಡ ಕಾಯ್ಬೇಕಾಗತ್ತೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಷ್ಟರ ಒಳಗಡೆ ಕೇಂದ್ರ ಸರ್ಕಾರದ ಜಾತಿ ಗಣತಿ ಕೂಡ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಈಗ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವ ನಿರ್ಣಯವು ಎಷ್ಟು ಮಟ್ಟಿಗೆ ಫಲಪ್ರದ ಆಗತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಜೊತೆಗೆ ಇನ್ನೊಂದಂದ್ರೆ, ಜಾತಿ ಸಮೀಕ್ಷೆಯನ್ನ ಮಾಡ್ಬೇಕಾದ್ರೆ, ಜಾತಿ ಸರ್ವೆಯನ್ನ ಮಾಡ್ಬೇಕಾದ್ರೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಶಾಶ್ವತವಾಗಿರ್ತಕ್ಕಂಥ ಏನು ಆಯೋಗ ಇದೆ, ಈ ಆಯೋಗಕ್ಕೆ ಒಂದು ಬೋರ್ಡ್ ಸರಿಯಾದ ರಚನೆ ಆಗಬೇಕು. ಈಗ ಕೇವಲ ಅಧ್ಯಕ್ಷರು ಮಾತ್ರ ಇದ್ದಾರೆ, ಸದಸ್ಯರು ಇಲ್ಲದೆ ಇರುವಂತ ಕಾರಣಕ್ಕಾಗಿ ಯಾವುದೇ ರೀತಿಯ ಮೇಲ್ವಿಚಾರಣೆ ಮಾಡೋದು ಕಷ್ಟ ಆಗತ್ತೆ. ಹಾಗಾಗಿ ಪೂರ್ಣ ಪ್ರಮಾಣದ ಹಿಂದುಳಿದ ವರ್ಗಗಳ ಆಯೋಗದ ಒಂದು ಬೋರ್ಡ್ ಇಲ್ಲದೆ ಇರತಕ್ಕಂಥದ್ದು, ಟೀಚರ್ಗಳ ಅಲಭ್ಯತೆ, ರೈತರು ಸಿಗದೆ ಇರತಕ್ಕಂಥದ್ದು, ಕೃಷಿ ಕೂಲಿ ಕಾರ್ಮಿಕರು ಮಾಹಿತಿ ಕೊಡ್ಲಿಕ್ಕೆ ಸಿಗದೆ ಇರತಕ್ಕಂಥದ್ದು ಮತ್ತು ಸೆಪ್ಟೆಂಬರ್ ಅಲ್ಲಿ ಚುನಾವಣೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಇರುವ ಕಾರಣಕ್ಕಾಗಿ ನಿಗದಿತ ರೂಪದಲ್ಲಿ, ನಿಗದಿತ ಸಮಯದಲ್ಲಿ ಇದನ್ನು ಜಾರಿ ಮಾಡ್ತಕ್ಕ ಸಾಧ್ಯತೆಗಳು ತೀರಾ ಕಡಿಮೆ.
Okay,
ಶ್ವೇತಾ.
yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.